ಮಿತಿ ಬೇಕಾ ಗೌರವಕ್ಕೆ ಮಾನವ?
ನನ್ನ ಗಾಳಿ ಒಳಗೋಯ್ತಾ ಹೇಗೆ?
ನಿನ್ನ ಗಾಳಿ ಎಂತದೊಳಗೋಗುವುದು? ಇದ್ದ ಗಾಳಿ ನನ್ನಲ್ಲಿ ಹಿಪ್ಪಿಸಿದ್ದು, ಅದಕ್ಕೆ ರಾಮವಾಯು ಅಂತ ಹೆಸರು.
ನೀನಾಗ ಗಾಳಿ ಹೋಗಿದೆ ಅಂತ ಹೇಳಿದ್ದಕ್ಕೆ ನಾನು ಗಾಳಿ ಹಾಕಿ.
ರಾಮ ಕಾರ್ಯ ಪ್ರಸಕ್ತಿ ಇಲ್ಲವಾದದ್ದರಿಂದ ಗಾಳಿ ಹೋದವನಂತಿದ್ದೇನೆ ಅಂದದ್ದು. ಸ್ಥೂಲ ದೇಹವು ಸುರುಟಿದುದು ಅಂದ್ರೆ ಅದು ಬಿಡಿಸಿಕೊಳ್ಳಲು ಬಲ್ಲದು ಅಂತ ಅರ್ಥ. ಕೈ ಕಾಲುಗಳು ಒಳಸರಿದವು ಅಂದ್ರೆ ಅದು ಬೇಕಾದಾಗ ಹೊರಗೆ ಬರ್ತದೆ ಅಂತ ತಾತ್ಪರ್ಯ.
ಕೆಲವು ಸಲ ಹಿಂದೆ ಹಿಂದೆ ಓ ಕೆಲಸ ಅಂದ್ರೆ ಕೆಲಸ.
ಎಂತದು?
ಆ ಕೆಲಸದಲ್ಲಿ ಬೆನ್ನು ನೋವು ಮತ್ತೆ ಬಂದ್ರೆ ಮತ್ತೆ ಭಾರಿ ಕಷ್ಟ ಅಂತ.
ಹೌದು.
ಹಾಗೆ ತುಂಬಾ ಕೆಲಸ ಮಾಡಿದ್ರೆ ಆಗುದು ಹಾಗೆ.
ಆದ್ರೆ ಒಂದುಂಟು, ನೋವು ಬಾರದಾಗೆ ಮಾಡಿಸುವಂತಹ ಕೆಲಸ ಮಾಡಿಸುವ ದೇವರನ್ನು ನಂಬಿ ಹೊರಟವರಿಗೆ ನಿನ್ನ ಯಾವ ಅಂಗನ್ಯೂನತೆಯು ಬರುವುದಿಲ್ವ.
ನೀನು ಸುಮ್ಮನೆ ಕೆಲಸ ಮಾಡದೆ ಕೂತದ್ದು ಮುಂದೆ.
ಅದೇ ನಿನಗೆ ನೇತಾಡಿದವರೇ ಗೊತ್ತು, ನಿನಗೆ ಹಾರಾಡಿದವರು ಗೊತ್ತಿಲ್ಲ, ಹೋರಾಡಿದವರು ಗೊತ್ತಿಲ್ಲ, ನಿನಗೆ ನೇತಾಡಿದವರು ಗೊತ್ತು. ನಿನ್ನದಂತದ್ದು ಸೇತುವೆ ಮಾಡಿ ಐರಾವತವನ್ನು ದೇವತೆಗಳನ್ನು ಭರಿಸಿದ್ರೆ ಇಚ್ಛಾ ಮಾತ್ರ ಗಮನದಿಂದ ರಾಮದೇವರಿಗೆ ಬೇಕಾದಾಗ ಮುಕ್ಕೋಟಿ ದೇವತೆಗಳು ಕೂಡ ಅಂಬರ ಪಥದಲ್ಲಿ ನೆರೆದುಂಟದನ್ನು ನೋಡಿದ ಹನುಮನಿಗೆ ಸೇತುವೆ ಇಲ್ಲದೆ ದೇವತೆಗಳು ಬರುವುದಿಲ್ಲ ಅಂತ ಮಕ್ಕಳು ಕತೆ ಹೇಳಿದಾಗ ಕತೆ ಹೇಳ್ತಾನೆ ಅವ.
ಮತ್ತೆ
ಮಾನವ ಗರ್ವದ ಸಾನುವನ್ನೇ ಅಡರಿ ನಿಂತಿದ್ಯಲ್ಲ. ತಾನು ತನ್ನದು ತಾನು ಮಾಡಿದ್ದು ಸಾಧನೆ, ಅದಕ್ಕಿಂತ ದೊಡ್ಡದಿಲ್ಲ. ಕಿರಿತು ಬಲವುಳ್ಳವರು ನೀವು. ನೀವು ಹಾಗೆ ನಿಮಗೆ ಇಷ್ಟೇ ಸಾಧ್ಯ, ನಾವಾದ್ರೆ ಹೀಗೆ ಮಾಡ್ತೇವೆ ಅಂತ. ಯಾವುದನ್ನು ಎಲ್ಲಿಂದ ಮಾಡಬೇಕು, ಹೇಗೆ ಮಾಡಬೇಕು, ಅದಕ್ಕೊಂದು ನಿಯತಿ ಉಂಟು. ನೀವು 100 ಯಾಗ ಮಾಡಿಕೊಂಡು ಸ್ವರ್ಗವನ್ನು ಪಡೆದದ್ದು ಯಾಕೆ? ನಾವೆಲ್ಲ ಒಟ್ಟಿಗೆ ಶ್ರಮಿಸಿದ್ರೆ ಒಂದು ಯುದ್ಧದಲ್ಲಿ ಸ್ವರ್ಗ ಸಿಕ್ಕುವುದಿಲ್ವ ಅಂತ ರಾಕ್ಷಸರು ಹೇಳಿದ್ರಂತೆ. ಬಲದಿಂದ ಸ್ವರ್ಗ ಸಿಕ್ಕುವುದು ಹೌದು, ಬಲದಿಂದ ಸ್ವರ್ಗ ಸಿಕ್ಕುವುದು ಸರಿಯೋ ಅಂತ ಪ್ರಶ್ನೆ. ಭಕ್ತಿಯಿಂದಲೇ ಸೇತು ಬಂಧನ ಆಗಿರುವಾಗ ಅದನ್ನು ಶಕ್ತಿಯಿಂದ ಮಾಡುವುದಕ್ಕಾಗುವುದಿರಬಹುದು, ಆದರೆ ಮಾಡುವುದು ಸರಿಯಾಗ್ತದೋ ಎಂಬುದು ಪ್ರಶ್ನೆ. ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿಲ್ಲದೆ ಸಾಧ್ಯವಾದದ್ದೆಲ್ಲ ಸಾಧು ಅಂತ ಹೇಳುವುದಕ್ಕೆ.
ಹೊರಟು ಅದಕ್ಕೆ ದೇವತೆಗಳನ್ನು ದೇವಗಜವಾದ ಐರಾವತವನ್ನು ಇಳಿಸಿದ್ದನ್ನು ನಿದರ್ಶನವಾಗಿ ಮುಂದೊಡ್ಡಿತಿ ಅಂತಾದರೆ, ನೀನೆಂತದ್ದು ಮಾಡಿದ್ದು? ಐರಾವತ ಇಳಿಯುವುದಕ್ಕೆ ದಾರಿ ಮಾಡಿಕೊಟ್ಟದ್ದು ದೊಡ್ಡ ವಿಷಯ ಅಂತ ಹೇಳುವುದಲ್ವಾ? ಐರಾವತ ಆದ್ರೂ ಬಂದು ಇಳಿದದ್ದೆಲ್ಲಿಗೆ?
ಭೂಮಿಗೆ.
ಭೂಮಿಗೆ. ಈಗ ಭೂಮಿಯಲ್ಲಿ ಒಟ್ಟಿಗೆ ನಿನ್ನ ಐರಾವತ ಇರುವಾಗ ಇದನ್ನೇ ತೆಗೆದು ಒಬ್ಬಾತ ಜಗತ್ತಿಗೆ ಜಗತ್ತನ್ನೇ ಕೈಯಲ್ಲಿ ಎತ್ತಿ ಮುಕ್ಕುವ ಸಾಮರ್ಥ್ಯ ಉಂಟು. ತಡೆಯುವುದಕ್ಕೆ ಬರುವ ಅಂತಕನಾದಂತಹ ಕಾಲನನ್ನು ನನ್ನ ಕಣ್ಣ ಮೊನೆಯ ಚಲನೆಯಿಂದಲೇ ನಿಲ್ಲಿಸಿಯನು. ಮೀರಿ ಬಂದರೆ ಹಿಡಿದು ತಿಕ್ಕಿಯನು. ಭೈರವ ತನ್ನ ಭೀಕರಾಕೃತಿಯನ್ನು ತಳೆದು ಲೋಕದ ಲಯವನ್ನು ನೀನು ತಪ್ಪಿಸ್ತಿಂದ ಆಕ್ಷೇಪಿಸುವುದಕ್ಕೆ ಬಂದರೆ ಅವನನ್ನೇ ಅವನ ತ್ರಿಶೂಲದ ಮಧ್ಯದ ಎಡೆಗೆ ಸಿಕ್ಕಿಸಿ ಎಳೆದಾನಿಯೇನು. ತಕ್ಕುಪಚಾರದ ಗರ್ವದ ಮಾತಾಡ್ತಾ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ರಾಮ ಕಾರ್ಯಕ್ಕೆ, ರಾಮ ಸೇವೆಗೆ, ರಾಮ ಸೇತುವೆಗೆ ವಿರೋಧವಾಗಿ ಮಾತಾಡುವುದಕ್ಕೆ ತೊಡಗಿದ್ದಾನೆ. ಈ ಹಿಂದೆ ಇದ್ದ ಸೇತುವೆಯು ರಾಮ ಸೇತು ಒಂದೇ, ಈಗ ಇರುವುದು ಅದೊಂದೇ, ಇನ್ನು ಮುಂದೆ ಇರುವುದು ರಾಮ ಸೇತು ಒಂದೇ. ಉಳಿದಂತೆ ಶರದಿಗೆ ಸೇತು ಇನ್ನೊಂದು ರಚಿತವಾಗುವುದಕ್ಕೆ ಸಾಧ್ಯವೇ ಇಲ್ಲ.
ನಾನು ಕಟ್ಟಿದ್ರೆ?
ಕಟ್ಟಿದ್ರೆ ಯಾವುದರಲ್ಲಿ ಕಟ್ಟುದು ನೀನು?
ಬಾಣದಲ್ಲಿ.
ದೊಡ್ಡ ಶರದಿ.
ಏನ್ ಮಾಡ್ತೀನಿ ನೀನು? ಕಟ್ಟಿದ್ರೆ ಏನ್ ಮಾಡ್ತೀನಿ?
ದೊಡ್ಡ ಸರದಿ ನೀ ಕಟ್ಟಿದ ಸೇತುವ ನಿಟ್ಟಿಸದೆ, ಪೂರ್ತಿ ನೋಡ್ಲಿಕ್ಕಿಲ್ಲ, ನಿಟ್ಟಿಸದಾನದನು ತಟ್ಟನೆ ಎಣ್ಣೆಯ ಪಾದದಿ ಮೆಟ್ಟಿ ಮುರಿಯದಿರೆ ದಿಟ್ಟ ಹನುಮನಲ್ಲ, ಅಕ್ಷೀಣ ಬಲ ಅಂತ ಹೇಳಿದ್ರೆ ಅರ್ಥ ಆಗದೆ ಪ್ರಶ್ನೆ ಕೇಳ್ತಾನೆ. ಇದು ಕ್ಷೀಣ ಆಗದ ಬಲ, ಕಂಡ ಹಾಗಲ್ಲ ಅಂದದ್ದು.
ಇದು ಕೇಳುದು ಮೊದಲವರೆಲ್ಲ ಮತ್ಸರಿಗಳು ಅಂತ ಹೇಳುದು.
ಎಂತದ್ದು ಮತ್ಸರಿಗಳೆಂತದ್ದು?
ನಿಮಗೆ ಇತ್ತೀಚೆಗೆ ಯಾರು ಏನು ಮಾಡಿದ್ರು ಸಹಿಸ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಹೀಗೆ ಮಾತಾಡುದು.
ಹೌದು. ಹೌದೌದು.
ಅಲ್ಲ, ನೀನು ಬಾಕಿದವರಿಗೆ ಬೈಯುವುದು ಯಾಕೆ ಪುಣ್ಯಾತ್ಮ? ಈಗ ಪ್ರಸಂಗದಲ್ಲಿ ನಾವಿಬ್ಬರು ಇರುವುದು. ಯಮನಿಗೆ ಬೈದೆ ನೀನು. ಭೈರವನಿಗೆ ಬೈದೆ, ಎಂತದಕ್ಕ ಬೈಯುವುದು?
ನೀನು ಇಂದ್ರನ ಮಗ ಅಂತ ಹೇಳಿದ್ರಿಂದ ನಿನ್ನ ಸಹಾಯಕ್ಕೆ ಇಂದ್ರನಿರ್ಲಿ, ಉಪೇಂದ್ರನಿರ್ಲಿ, ಭೈರವನಿರ್ಲಿ, ಯವನಿರ್ಲಿ, ಯಾರು ಬಂದರೂ ಗಣಿಸುವುದಿಲ್ಲ ಅಂದದ್ದು.
ಅದೇ ನೋಡು.
ಎಂತದ್ದು?
ಸುಮ್ಮನೆ ಅಲ್ಲ. ಮದುವೆ ಆಗಿ ಕರ್ಕೊಂಡೋದ ಹೆಂಡತಿಗೆ ಏನಾದ್ರೂ ಕೋಪ ಬಂದು ಬೈಯುವಾಗ, ನಿನ್ನ ಅಪ್ಪ ಭಾರಿ ದೊಡ್ಡವನ, ಅವನ ಅಪ್ಪನಿಗೆ ಸುಮ್ಮನೆ ಬೈಯುವುದು. ಹಾಗೆ ಈ ಇದ್ದವರಿಗೆಲ್ಲ ಬೈತಿಯಲ್ಲ ಮಾರಾಯ.
ನಾನು ಹೇಳಿದ್ದು ರಾಮ ಸಂಕಲ್ಪಕ್ಕೆ ವಿರೋಧವಾಗಿ ಇಲ್ಲಿರುವ ಸೇತುವೆಗೆ ಪ್ರತಿಯಾಗಿ ಇನ್ನೊಂದನ್ನು ರಚಿಸುವುದಕ್ಕೆ ಇಷ್ಟು ಮಂದಿಯಲ್ಲಿ ಯಾರು ಶ್ರಮಿಸುವುದು ಬಿಡುವುದಿಲ್ಲ. ಮತ್ತನ್ನು ಹುಲು ಮನುಜನಾದ ನೀನು.